ನಾ ಒಂದಿಟ್ಟು ನನ್ನ ಗೆಳೆಯರ ಮನೆ ಕಡೆ ಅಡ್ಡಾಡಿ ಬರ್ತೇನೆ ಬಿ ಹೋಗಿ. ನಿನ್ನೆಯಿಂದ ಫೋನ್ ಮಾಡಾಕತ್ತಾರ ಅವ್ರು ಬಂದಾಗಿಂದ ನಾನು ಹೋಗೇ ಇಲ್ಲ. ಒಂದಿಟ್ಟು ಹೋಗಿ ಮಾತಾಡ್ಸ್ಕೊಂಡ್ ಬರ್ಲಿ ಹಂಗಾರ ಅವ್ರನ್ನ.
ಏ ಇಲ್ಲಿ ನೋಡ್ಲಾ, ಇಲ್ಲಿ ಈ ಓಣ್ಯಾಗಿನ ಯಾವ ಸರಿ ಇಲ್ಲವ. ಅವ್ರ ಮಾತು ಅವ್ರ ಮಾತು ಕೇಳಿ ಪಾರ್ಟಿ ಮಾಡಕ್ ಹೋದ್ನೆ, ಅದಕ್ಕೆ ಮಾಡಕ್ ಹೋದ್ನೆ, ಇದನ್ನ ಮಾಡಕ್ ಹೋಗ್ನೆ ಅಂತ ಹಾಳು ಮುಳು ಏನಾರ ತಿಂದು ಕುಡ್ಕೊಂಡು ಬಂದಿದ್ ಗೊತ್ತಾತು ಅಂದ್ರೆ ಮತ್ತೆ ಉಳ್ಳಾಡ್ಸಿ ಉಳ್ಳಾಡ್ಸಿ ಕಟ್ಟಿತೇನೆ. ಈಗ ಬಂದಿದಿ, ನಿಂದ ಎಷ್ಟು ಮೆಟ್ಟಿಗೆ ಬಂದಿದಿ ಅಷ್ಟು ಮಾಡ್ಕೊಂಡು ಚಂತೆಗ ಹಬ್ಬ ಮುಗಿ ಮಟ ಇದ್ದು ಹಬ್ಬ ಮುಗಿಸ್ಕೊಂಡು ಹೋಗು. ಅದನ್ನ ಬಿಟ್ಬಿಟ್ಟು ಅವ್ಕುರ್ ಬೆನ್ ಹತ್ತಿ ಅಡ್ಡಾಡಿನಿ, ಇವ್ಕುರ್ ಬೆನ್ ಹತ್ತಿ ಅಡ್ಡಾಡಿನಿ ಅಂತ ಮಾಡಿದೆ ಅಂದ್ರೆ ನಾನು ನಿಮ್ಮ ಅಪ್ಪನ ಮುಂದೆ ಹೇಳ್ತಾನೆ ಮತ್ತೆ.
ಏ ಇಲ್ಲಿ ಹೋಗಬೇ, ನಾ ಯಾಕೆ ಅದನ್ನ ಮಾಡಕ್ ಹೋಗ್ಲಿ? ಅಲ್ಲ, ಕರೆ ಆತರ ಫೋನ್ ಹಚ್ಚಿ ಮತ್ತು ಊರಾಣ ಅಂತಂದ್ ನಾವು ಮಾತಾಡ್ಸೋದು ಬೇಡನ ಬೇ, ನಿಂದೊಳೆ ಕತಿ ಆತಲ್ಲ.
ಈಗ ನಾನು ಹೇಳತೇನೆ ಕೇಳು, ಯಾಕಂದ್ರೆ ಅವು ಯಾವ ಸುದುಳೋದು ಇಲ್ಲ. ಬರೀ ಆ ಕಡೆ ಈ ಕಡೆ ತರ್ಲಿ ತಂತಂತಂತಂದು ಊರಾಗಿನ ತರ್ಲಿ ಎಲ್ಲ ತರುದು ಮನ್ಯಾಗ ಹಾಕೋದು ಮಾಡ್ತಾವ. ಆಮ್ಯಾಗ ನೀ ಬಂದ್ ನೀ ಅನ್ಕೊಂಡಷ್ಟು ಯಾರು ಒಳ್ಳೆಯವರು ಇಲ್ಲ ಅವರು. ಸುಮ್ಮನೆ ಆಮ್ಯಾಗ ಎಲ್ಲ ತಂದು ನಿನ್ನ ಮ್ಯಾಗ ಹಾಕಿ ಕ್ಯಾರ. ಈಗ ನೌಕರಿ ಹತ್ತೈತೆ ಅಂತಿದಿ. ಚಂತೆ ನಿನ್ ಕೆಲಸ ಏನು, ನೀನೇನು ಈಗ ಎದಕ್ ಬಂದಿದಿ? ಒಂದ್ ಎರಡು ದಿನ ಕಮ್ಮಗೆ ಇರು. ಈಗ ರಜೆ ಕೊಟ್ಟರ ಬೇ ಅವರು, ಮತ್ತೆ ಮುಂದೆ ರಜೆ ಸಿಗೋದಿಲ್ಲ ಅಂತಂದಿ. ಅದಕ್ಕೆ ಅಟ್ ಇದ್ದ ಕಾಸಿಗೆ ಚಂತೆಗಿ ಹೊಲ ಮನಿ ನಿಮ್ಮಪ್ಪ ಏನ್ ಮಾಡ್ತಾನೆ ನೋಡ್ಕೊಂಡು ನೋಡ್ಕೊಂಡು ಕಾಸು ಒಂದ್ ಎರಡು ದಿನ ಚಂತೆಗೆ ಎಲ್ಲಾರ ಜೋಡಿ ಇದ್ದ ಕಾಸು ಹೋಗು. ಅಂತಾವು ಹಾಳು ಮುಳು ತಿಂದ ಕಾಸು ಇಲ್ದಲ್ಲಿ ರಗಳಿ ತಂದ ಕಾಸು ಹಾಕಕ್ ಹೋಗ್ಬೇಡ ನಮ್ಗೆಲ್ಲ.
ಅವ್ವಾ, ನೀ ಇಲ್ದಲ್ಲಿ ತಲೆ ಕೆಡ್ಸಕ್ಕೆ ನಮ್ದು ನೀನು. ನಾವು ಹಾಂಗಟ್ ಗೆಳೆಯರ ಜೋಡಿ ಇದ್ದು ಹೋದ್ರಾತ ಅಲ್ಲಿ ಅಂತಿ ಬರೀ ಕೆಲಸ ಮನಿ ಕೆಲಸ ಮನಿ ಆಕತಿ. ಇನ್ ಮ್ಯಾಗಿಂದ ಇಷ್ಟು ದಿನ ಓದುದಾತ್ ಬರೀ, ಇನ್ನು ಬರೀ ಕೆಲಸ ಮನಿ ಕೆಲಸ ಮನಿ ಬರೀ ಇದ ಆಕತಿ. ಇನ್ನು ಮುಂದ್ರ ಅಟ್ ಚಂತೆ ಅಟ್ ಗೆಳೆಯರ ಜೋಡಿ ಅಡ್ಡಾಡಿ ಬಂದಾಗ ಹೋದಾಗ ಅಟ್ ಮಾಡ್ಕೊಂತ ಇದ್ರೆ ನಮಗೂ ಖುಷಿ ಇರುತ್ತ. ಏನಾಗೋದು ತಗೋನಿ, ಲಘುನ ಬರ್ತಾನ ಎಲ್ಲ ಹೋಗಿ.
ನೀ ಎಲ್ಲಿ ಹೇಳಿದ ಮಾತು ಕೇಳ್ತಿದಿ? ಒಂದ ಏನ್ರ ಹೆಚ್ಚು ಕಡಿಮೆ ಮಾಡ್ಕೊಂಡ್ ಬಾನಿ, ಯಾವಾಗ ಹೇಳ್ತಾನೆ. ಏನ ಭಯಕತ್ತಿ ಅಲ್ವಾ ಪಂಕಜ? ಮಗ ಯಾವಾಗ ಬಂದಾನ ಊರಿಂದ? ಆರಾಮದೇನಪ್ಪ ರಾಹುಲ? ಏನು ಕೆಲಸ ಸಿಕ್ತಾ?
ಹ್ಞೂ ರೀ ದೊಡ್ಡಮ್ಮ, ಆರಾಮದನ್ ನೋಡ್ರಿ. ಆಮ್ಯಾಗ ಕೆಲಸನೂ ಸಿಕ್ಕತ್ರಿ. ಕೆಲಸ ಗಿಲ್ಸ ಎಲ್ಲ ಸಿಕ್ಕಿದ್ದಕ್ಕನ ನಾನು ಒಂದ್ಸತಿ ಬಂದು ನೋಡ್ಕೊಂಡು ಹೋಗ್ಬಿಟ್ರಾಯ್ತು ಮನ್ಯಾಗ. ಮತ್ತು ಕೆಲ್ಸಕ್ಕೆ ಹತ್ತಿನ ದಿನ ಎಲ್ಲಿ ಹೋಗಂಗಿಲ್ಲ ನೋಡ್ರಿ ಜಾಸ್ತಿ, ಯಾವಾಗ ಇವಾಗ ಅಡ್ಡಾಡಕ್ಕೆ ಒಂದು ಟೈಮ್ ಸಿಗುದಿಲ್ಲ. ಹಿಂಗಾಗಿ ಇದೊಂದು ಸತಿ ಮೊದ್ಲ ಬಾ ಅಂದಿದ್ಲ್ರಿ ಅವ್ವ, ಇಲ್ಲಿ ಬೇಕು ಕೆಲಸ ಸಿಕ್ಕ ಮ್ಯಾಗ ಬರ್ತಾನೆ ಅಂತಂದಿದ್ನ್ಯಾ. ಮತ್ತು ಕೆಲಸನೂ ಸಿಕ್ತು, ಏನು ಚಿಂತಿಲ್ದಂಗೆ ಆತಲ್ಲ. ಅದಕ್ಕೆ ನಾನು ಒಂದ್ಸತಿ ನೋಡ್ಕೊಂಡು ಹೋದ್ರಾತಂತ ಬಂದೆ. ಮತ್ತು ಈಗ ಸೂಟಿ ತೊಗೋತಿರ್ ತಗೊಂಡ್ ಮುಂದೆ ಸೂಟಿ ಸಿಕ್ಕೊಡಂಗಿಲ್ಲ ಅಂದ್ರೆ ಅವರು. ಹಿಂಗಾಗಿ ಇನ್ನೊಂದು 4 ದಿನ ಬಿಟ್ಟು, 4 ದಿನ ಇಲ್ಲ, ಒಂದು ಒಟ್ಟು 15 ದಿನ ಬಿಟ್ಟು ಡ್ಯೂಟಿಗೆ ಜಾಯ್ನ್ ಆಗ್ಬೇಕು ಬೇ. ಈಗ ಅಲ್ಲಿ ಮಟ್ಟ ಸ್ವಲ್ಪ ನಾನು ಬಂದು ಎಲ್ಲರನ್ನೂ ಮಾತಾಡ್ಸ್ಕೊಂಡು ಹೋದ್ರಾತ್ ಮನ್ಯಾನ ಮಂದಿ ಅಂತ ಬಂದೆ ನೋಡ್ರಿ. ಆರಾಮದಿರಲ್ಲ ನೀವು?
ಅವನಪ್ಪ, ನಾವು ಎಲ್ಲಾರು ಆರಾಮದೇ ನೋಡ. ಯಾಕೆ ನಿಮ್ಮ ಬೇಯಕತ್ತ ಅಲ್ಲಿ ಬಂದಿ ಬಂದಿದ್ದಿ ಮಗ ಬರೀ ಖುಷಿಯಿಂದ ಇರ್ಬೇಕಿಲ್ಲ, ಯಾಕೆ ಬೇಯಕತ್ತಿದಿ ಪಾಪ ಹುಡುಗಗ? ಅದ್ರಾಗ ಬರೀ ನೌಕರಿ ಹತ್ತಿ ಬಂದತಿ. ಏನ್ ಪೇಡೆ ಗಿಡಿ ಏನು ಕೊಟ್ಟೇ ಇಲ್ಲಲ್ಲ ನಮಗ? ಇಂಜಿನಿಯರ್ ಪಾಸ್ ಆದ್ರೂ ಪೇಡೆ ಕೊಟ್ಟಿಲ್ಲ, ಹೊಳ್ಳಿ ಇಂಜಿನಿಯರ್ ನೌಕರಿ ಹತ್ತಿದ್ರು ಪೇಡೆ ಕೊಟ್ಟಿಲ್ಲ. ಗಳಸಾರ ಬಿಡಪ್ಪ, ನೀವು ಎಷ್ಟು ಗಳಿಸಿಡ್ತೀರಿ ಅಪ್ಪ ಹಂಗ ಎಲ್ಲಾನು.
ಹಂಗೇನಿಲ್ರಿ ದೊಡ್ಡಮ್ಮ, ನಾವ ಏನು ಬಿಡ ಕಡೆ ಅಂತ ಸುಮ್ಮನೆ ಆದೀವ್ರಿ.
ಹೋಗ್ಲಿ ಬಿಡಪ್ಪ, ನಾನು ಹಂಗ ಆಶೆ ಆಡಿದೆ, ಚಲೋ ಆಯ್ತು ಬಿಡ. ನಿನ್ ಕಾಲ್ ಮೇಲೆ ನೀನ್ ನಿಂತೆಲ್ಲ ನಿಮ್ಮ ತಂದೆ ತಾಯಿ ಒಟ್ಟು ಓದಿಸಿದ್ದಕ್ಕೂ ಚಂತಿಗಿ ಕೆಲಸ ಮಾಡಿ ಒಂದು ಒಳ್ಳೆ ಹಂತಕ್ಕೆ ಬಾರಪ್ಪ. ಚಂತಿಗೆ ಇಷ್ಟು ದಿನ ಓದಿದ್ದಕ್ಕೂ ಒಂದು ಕೆಲಸ ಹತ್ತ ಚಿಂತಿಲ್ತು. ಏನಿಲ್ಲ ಬಿಡ ಅಕ್ಕ, ಹೇಳಿದ್ದ ಮಾತು ಕೇಳೋದಿಲ್ಲ ಗಂಡ ಹುಡುಗರು. ಈಗ ಬಂದ್ ನಿನ್ನೆರ ಬಂದಾನೆ, ನಿನ್ನೆ ಬಂದಾಗಿಂದ ಹಂಗೆ ಫೋನ್ ಮ್ಯಾ ಫೋನ್, ಫೋನ್ ಮ್ಯಾ ಫೋನ್, ಫೋನ್ ಮ್ಯಾ ಫೋನ್. ಅವ ಯಾವ ಮಾಡ್ತಾನೆ ಏನೈತಿ ಹಂಗೆ. ಇಲ್ರಿ ರಾಹುಲ್, ಇಲ್ರಿ ರಾಹುಲ್ ಇಲ್ರಿ ಅಂತ ನನಗೆ ಕೇಳ್ತಾರ. ಅವ ಫೋನ್ ಎತ್ತಲಿಲ್ಲ, ನಾ ಎತ್ತಿದ್ರೆ ಮತ್ತೆ ಒಳ್ಳೆ ಅವಂಗೂ ಹಂಗೆ ಹಚ್ಚಿ ಹಚ್ತಾರ. ಸುಮ್ಮನೆ ಉಡಾ ಹುಡುಗರ ಜೋಡಿ ಸೇರ್ಬೇಡಪ್ಪ ಅಂತ ಬೇಯಾಕತ್ತಿದ್ದೆ ನಾನು. ಈಗ 4 ದಿನ ಬಂದಾನ, ಕಮ್ಮಗ ಉಂಡು ತಿಂದು ಮನಿ ಮಠ ಅಂತ ಹೊಲಕ್ಕ ಮನೆಗೆ ಅವ್ರ ಅಪ್ಪನ ಜೋಡಿ ಅಡ್ಡಾಡಿ ಅತ್ತಾಗಿಂದ ಮತ್ತೆ ಹೋಗಿ ಹೋಗ. ನೀನು ಹೋದ್ ನೋಡ್ರೆ ಮತ್ತೆ ಇನ್ನು ಬರೋದು ಸದ್ಯಕ್ಕೆ ಏನು ಬರೋದಿಲ್ಲ, ಒಂದು 2-3 ತಿಂಗಳಾದ್ಮ್ಯಾಗ ಬರ್ತಾನ. ತಲ್ಲಿ ಮಠ ಆಟ ಚಂತೆಗಿ ಈಗ ಬಂದಾನ ಅಂತೇಳಿ ನಾನು ಇದು ಮಾಡಾತನೆ. ಅದನ್ನ ಬಿಡ್ತಾನ, ಯಾರ ಫೋನ್ ಹಚ್ಚಾರ ತಡಿ ಬಿಟ್ಟು ಹೋಗಿ ಬರ್ತಾನ ಅಂತ ಹೋದ್ನು ಅಂದ್ರೆ ಸಂಜೆ ಮುಂದೆ ಬರೋದು ನೋಡು, ತಲೆ ಹಿಡಿಸ್ಬಿಡ್ತಾವಿ ನೀವು. ಅದಕ್ಕೆ ಬೇಯಾಕತ್ತಿದ್ದೆ ನಾನು, ಉಡಾ ಹುಡುಗರ ಜೋಡಿ ಸೇರ್ಬೇಡಪ್ಪ ಅಂತೇಳಿ. ಏ ಹಂಗೆ ಉಡಾಳಿದ್ರೆ ನಿನ್ನ ಮಗ ಇಂಜಿನಿಯರ್ ಹಾಕಿದ್ನಲ್ಲಿ ಶಾನೆ ಇದ್ದಲ್ಲೇನ ಅಷ್ಟೆಲ್ಲ ಇದು ತಿಳುವಳಿಕೆ ಇಲ್ದಂಗೆ ಇರತ್ತೆ ನಂಗೆ. ಹೌದಾ, ಒಂದ್ ರೀತಿಯಿಂದ ನಿಮ್ಮ ಅವ್ವ ಹೇಳೋದನ್ನು ಕರೇನಪ್ಪ ಅಂತ. ನೀವೆಲ್ಲ ಶಾಲೆ ಕಲ್ತ ಶಾನೆ ಇರ್ತೀರಿ, ಅಂತ ಇಂಥ ಹುಡುಗರ ಜೋಡಿ ಸೇರಕ್ ಹೋಗ್ಬೇಡ. ನಿಮ್ಮ ಕೆಲಸ ಏನು, ನೀವೇನು, ನಿಮ್ದು ಈ ಗುರಿ ಏನಿರತ್ತೆ ಅದನ್ನ ಅಷ್ಟ ಮಾಡ್ಬೇಕು. ಬಂದಿರ್ತೀರ, ಯಾರ ಜೋಡಿ ನೀನು ಮಾತಾಡ್ಸಿದ್ರೆ ಮಾತಾಡ್ಬೇಕು, ಚಂತೆ ಕುಂದ್ರಬೇಕು, ನಿಂದ್ರಬೇಕು. ಮತ್ತು ನಮ್ಮ ಕೆಲಸ ಏನು ನಾವು ಅದನ್ನ ಮಾಡ್ಬೇಕು. ಮೂರು ಹೊತ್ತು ಅವ್ರ ಜೋಡಿನೇ ಇರೋಂಗಿಲ್ಲ. ಯಾಕೇಳಿ ಯಾವಾಗ ಬಂದಿರ್ತೀಯ ಅಂದ ತಂದೆ ತಾಯಿದು ನೀ ಏನಾರ ಒಂದು ಕೆಲಸ ಬಿಡಿಸ್ಬೇಕು. ನಿಮ್ಮಪ್ಪ ನೋಡದ ಮೂರು ಹೊತ್ತು ಹೊಲದಾಗ ದುಡಿತೈತಿ, ಹಂಗಟ್ ಹೋಗಿ ನೆರವು ಆಗ್ಬೇಕು ನಿಮ್ಮಪ್ಪಗಟ್ ನೀನು.
ಹೌದು ಬಿ, ನೀವು ಹೇಳೋದು ಕರೆಣನ. ಆದ್ರೆ ಅವ್ರೇನು ಅಂತ ಏನಿಲ್ಲ, ಚಲೋ ಅದಾರ ಎಲ್ಲಾರು ನನ್ನ ಗೆಳೆಯರು. ಹೋಗಿಟ್ಟು ಮಾತಾಡ್ಸ್ಕೊಂಡು ಹಂಗ ಹೊಲ್ಕೊಂಡು ಹೋಕ್ಕೇನ್ ತಗೋ.
ಅತ್ತಿ ಹೋಗೋಣ ಮನೆಗೆ.
ನಮ್ಮೂರಾಗ ಇಂಥ ಹುಡುಗಿ ಯಾರೋ ಮರ ಐಕಿ, ನೋಡಾಕ ಮಾತ್ರ ಸಖತ್ತದಾಳ. ಯಾರದಾರು ಏನು ಊರಿಂದ ಅದು ಬಂದ್ಕಿಂದಾರೋ ಏನೈತೆ ಏನನ್ನ ಬಿಡು ಮರೆ, ನೋಡೋಕೆ ಮಾತ್ರ ಭಾಳ ಚಂದ ಅದಾಳ.
ಅಯ್ಯ ಬಾರ ಶರಕ್ಕ, ಚಾ ಮಾಡ್ದನ್ ಬಾ, ಚಾ ಕುಡಿದು ಹೋಗುವಂತಂತ. ಇಲ್ವಾ, ಈಗ ಚಾ ನಾಷ್ಟ ಎಲ್ಲ ಮುಗೀತು. ಈಕಿ ನಮ್ಮ ಅಣ್ಣನ ಮಗಳ ಹಂಸ ಅಂತ ಹೇಳಿ ಹಬ್ಬಕ್ಕಂತ ಹೇಳಿ ಬಂದಾಳ ಮೊನ್ನೆ ಊರಿಂದ. ಇಲ್ಲೇ ಅಂಗಡಿಗೆ ಹೋಗ್ರಿ ಬಾ ದೊಡ್ಡಮ್ಮ ಅಂದ್ಲು. ಅದೇನೋ ಬ್ಯೂಟಿ ಪಾರ್ಲರ್ ಅಂತಲೇ ಇವ, ಅಲ್ಲಿ ಹೋಗೋಣ ಬಾ ಅಂತಂದ್ಲು. ಆಯ್ತು ನಡಿವಾ ಅಂತ ಆಕಿನ ಕರ್ಕೊಂಡು ಹೊಂಟಿದ್ದೆ ನೋಡು. ಆಯ್ತು ಒಲೆ ಬರ್ತಾನೆ ಬರ್ತಾನೆ ತಗೋರಪ್ಪ ರಾಹುಲ.
ಅಯ್ಯೋ ನನ್ನ ನೋಡಿ ಸ್ಮೈಲ್ ಮಾಡ್ತಾ ಹಾಯ್ ಎನ್ ಲೋ, ಹಾಯ್ ಅನ್ನು, ಹಾಯ್.
ಹಂಸ. ಹಾ ಅತ್ತಿ ಇಲ್ಲೇ ಅದಾನೆ.
ನಾನು ನೋಡೋದು ನಗೋದು ಮುಂದೆ ಹೋಗೋದು ಮಾಡಕತ್ತಾಳ. ಉಶ್, ಬೇಡ ಬೇಡ, ಇದೆಲ್ಲ ಬೇಡ, ಹುಡುಗಿಯರ ತಂಟೆಗೆ ಹೋಗೋದು ಬೇಡ.
ಏನ್ ನೋಡ್ಕೊಂತ ನಿಂತಿಲ್ಲ, ಜಲ್ದಿ ಹೋಗ್ ಬಾ. ಈಗ ಎಲ್ಲಿ ಹೋಗ್ತೀಯ ನೋಡು, ಸಂಜೆ ನೋಡ್ದ ಒಟ್ಟು ಮನೆಗೆ ಬರ್ಬೇಕು ನೋಡಿ. ನಿಮ್ಮಪ್ಪ ಏನ್ರ ಕೇಳಿದ್ರೆ ಅಡ್ಡಾಡಕ್ ಹೋಗ್ಯಾನ ತಿರ್ಗಾಡಕ್ ಹೋಗ್ಯಾನ ಅಂದ್ರೆ ಮತ್ತೆ ಅವ್ನು ರಾಂಗ ಅಕ್ಕನ. ಲಘು ಬಾ, ಅವ್ ಬರ್ಗೊಡ್ದ.
ಆಯ್ತು ತಗೋರ್ ಬಿ, ಎಷ್ಟು ಬೈತಿ ಬಿ ಅವ್ವ ನೀನು, ನಾ ಇಲ್ಲ ಹೆಂಗೆ ಮಾಡ್ತಿದ್ದೀನಿ ನೀನು ಅಂತ ನೋಡ್ ನಾನು.
ಯಪ್ಪ ಬೈದಲ್ ಹೋಗಯ್ಯಪ್ಪ, ಹೋಗ್ ಬಾ ಲಘುನ ಹೋಗ್ಬಾ. ಒಟ್ಟ ನಿಮ್ಮಪ್ಪನ ಕೈಯಾಗ ಸಿಗುದು ಹೇಳ, ನಾವು ಹಂಗ ಚಿಟಕ್ ಮುಳ ಆಡಸ್ತಾನೆ ನಿಮ್ಮಪ್ಪನ, ನಿನಗೆ ಗೊತ್ತಿಲ್ಲ. ಯವ್ವ ಮನೆ ಕೆಲಸ ಒಂದು ವಾರ ದಿನ ಆತನ ಮನೆ ಕೆಲಸ ಮಾಡಾಕತ್ತ, ಇವತ್ತು ತನ್ನ ಮೆಟ್ಟಿಗೆ ಹತ್ತಿಲ್ಲ ಕೆಲಸ. ಏನಿಲ್ಲ, ಅಟ ಅನ್ನ ಸಾರು ಮಾಡಿಬಿಡ್ತಾನೆ, ಇವತ್ತು ರಗಡಾಗಿ ಹೋಗೈತಿ, ಸಾಕಾಗಿ ಹೋಗೈತಪ್ಪ. ಮಾಡಿ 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 ಏನಿಲ್ಲ, ಅಟ ಅನ್ನ ಸಾರು ಮಾಡಿಬಿಟ್ರೆ ಆತ್ ಬಿಡತ್ತ.
ಸೀರೆ, jumper piece, frock, leggings, churidar top ರೀ.
ಅಯ್ಯ, ಸೀರೆ ಮರ ಬನ್ನ ಏನೈತಿ, ತಡಿ ಹೋದ್ರು. ಅಣ್ಣ, ಸೀರೆ ಮರಣ್ಣ ಬರಯಪ್ಪ ಇಲ್ಲಿ.
ಏನ್ರಿ ಅಕ್ಕಾರ, ಏನ್ ಬೇಕಾಗಿತ್ರಿ?
ಅಲ್ಲ ಯಪ್ಪ, ಅರ್ಬಿ ಮರಕ್ ಬಂದಿಲ್ಲ ನೀನು?
ಹ್ಞೂ ರೀ ಅಕ್ಕಾರ, 3 ಸಂಜೆಗೈತಿ. ಅದಕ್ಕೆ ಮತ್ತೆ ನಿಮ್ಮನ್ನ ಕೇಳಿ ನೀವು ತಗೋತಾರಂದ್ರ ಟೈ ಹೋದ್ರಿ. ಈಗ ನಮಗೂ ಟೈಮ್ ಹೊತ್ತಾಗ್ಬಿಟ್ಟತ್ರಿ. ಸುಮ್ಮನೆ ಮತ್ತೆ ನೋಡುದು ಬಿಡುದು, ತಗೋಲಿಲ್ಲ ಅಂದ್ರೆ ಏನ್ ಮಾಡೋದು ಅಂತ ಕೇಳಾಕ್ ಬಂದರಿ. ಅರಿಬಿ ಐತಿ ಬಿಡ್ರಿ, ಎಲ್ಲ ತರ ಅರಿಬಿನೂ ಅದಾವ. ಅಲ್ಲಿ ಗಾಡ್ಯಾಗ ಇಟ್ಟನ್ರಿ, ಮತ್ತೆ ತಗೊಂಬ ತೊಗೊಂಬರ್ತೇನ್ರಿ.
ಏಯಪ್ಪ, ಮತ್ತೆ ತಗೊಳ್ಳೋ ಸಂಬಂಧ ನೀನು ಹೋದ್ರಿದ್ದೆ. ನಮಗೆ ಮೂರು ಸಂಜೆ ಮಾಡಕ್ ಕೆಲಸ ಇಲ್ಲ ಅಂತ ತಿಳ್ಕೊಂಡಿನಿ. ನಾವು ಅಡಿಗೆ ಗಿಡಿಗೆ ಮಾಡ್ಬೇಕಯ್ಯಪ್ಪ, ನಮಗೂ ಮನಾರು ಕೆಲಸ ಅದಾವ ಹಬ್ಬದ ಟೈಮ್ದಾಗ. ಈಗ ಏನೋ ಒಂದೆರಡು ಸೀರೆ ಪತ್ಲ ಅಂದೆಲ್ಲ, ಅದಕ್ಕೆ ತಗೊಂಡ್ರ ಆತ, ದಿನ ಉಡೋ ಅಂತ ಅದಾವ ಅಂತ ಕೇಳಿದೆ.
ಅದ ತಡ್ರಿ, ಹಂಗ ತೊಗೊಂಬರ್ತೇನೆ.
ಏ, ಇದ್ರ ತೊಳಿ ಕತ್ತಿ ಆತೋಳು ಅಲ್ಲಿ ಇಟ್ಟು ಬಂದತ್ ಹಂಗ ಏನು ಬೇಕ್ರಿ ಅಂತ ಕೇಳ. ಅಯ್ಯ, ಶಾರಕ್ಕ ಪಾರಕ್ಕ ಅದು ತಗೋತಾರ, ಏನು ಮಾಡ್ತಾರೆ ಕೇಳೋನ್ ತಡಿ. ಫೋನ್ ಹಚ್ಚ ಮಾತು ತಗೋತಾರ ಅಂದ್ರ ಬಾ ಅಂದ್ರಾತ. ಹಲೋ ಶಾರಕ್ಕ, ಏ ಹಿಂಗೆ ಸೀರೆ ಮಾರಕ್ ಬಂದಾನ, ಸೀರೆ ಮಾರವನ್ ಇಳಿಸಿದ್ನ, ಕರೆದಿದ್ನಿ, ತಗೋತಿರ್ನ ಅಂತ ಫೋನ್ ಹಚ್ಚಿದ್ನ. ಹ್ಮ್ ಹಾಂ, ಆಕಿ ನೀನು ಕೂಡ ಬಂದ್ಬಿಡ್ರಿ ಹಂಗಾರ. ಹ್ಞೂ ಹ್ಞೂ ಆಯ್ತು. ಸುಧಾಕ್ಕ ಇಲ್ಲಿ ನಿಂತರ ಹೋಗ್ಬೇಕು. ಸುಧಾಕ್ಕ, ಏನ್ ಮಾಡಕತ್ತಿ ಒಬ್ಬಾಕಿ ನಿಂತ್ಕೊಂಡ?
ಏನಿಲ್ಲ ಬಿಡವ, ಯಾಕೋ ಬೇಜಾರು ಬೇಜಾರಾಗಕತ್ತ, ಅದಕ್ಕೆ ಹಂಗೆ ನಾನು ಹೊರಗೆ ಬಂದು ನಿಂತ್ಕೊಂಡೆ.
ಯಾಕ ಮುಖ ಹಿಂಗ್ ಮಾಡ್ಕೊಂಡಿ? ಏನಾತ್ ಹೇಳವ, ನಾವೆಷ್ಟಾದ್ರೂ ಒಂದ ಮನೆನಾರೆಲ್ಲ ಇರಾರ. ಹೇಳ, ಏನಾಯ್ತು? ಆರಾಮದಿ ಇಲ್ಲ?
ಏನಿಲ್ಲ ಬಿಡ, ಆರಾಮದ. ನೀ ಮನ್ಸಿಗೆ ಯಾಕ ಬೇಜಾರು ಬೇಜಾರಾಗಕತ್ತೈತೆ. ನಿಮ್ಮ ಮಾವನು ಹಂಸ ಬಂದಾಗಿಂದ ಯಾಕೋ ನಂಗೆ ಕೂಡ ಸರಿನೇ ಇಲ್ವಾ. ಚಂತೆಗೆ ಮಾತಾಡ್ತಾನೆ, ಮಾತಾಡೋಕದು ಏನಿಲ್ಲ ಬಿಡ, ಆದ್ರೂ ಯಾಕೋ ಒಂಥರ ಮನ್ಸಿಗೆ ಒಳೊಳಗೆ ಒಳೊಳಗೆ ಬೇಜಾರಾಗಕತ್ತೈತಿ. ಯಾಕೆ ಅನ್ನೋದ ಗೊತ್ತಾಗವಲ್ದ. ಹಂಗ್ಯಾಕಾಗತ್ತಿರ್ಬೇಕ ಸೌಮ್ಯ?
ಒಳಗೆ ಹೋಗುಂಬಾರವಕ್ಕ, ಮತ್ತೆ ಯಾರ ನಾವು ಮಾತಾಡೋದು ಕೇಳಿಸ್ಕೊಂಡು ಅತ್ತಿಯಾರ ಮುಂದೆ ಹೇಳ್ಯಾರ. ಒಳಗೆ ಹೋಗುಂಬ. ಅಲ್ಲ ಅಕ್ಕ, ಅಕ್ಕಿ ಬಗ್ಗೆ ನೀ ಯಾಕೆ ಅಷ್ಟು ತಲೆ ಕೆಡಿಸ್ಕೊಂಡಿ ಬಿಡ. ನನಗೂ ಮೊನ್ನೆ ಹಂಗ ಆಗಿತ್ತು ಜಾಸ್ತಿ ನೋಡಿ. ಏನೋ ಮಾಮಾರ್ ಜೋಡಿ ಅಥವಾ ನನ್ನ ಗಂಡನ ಜೋಡಿ ಹೆಂಗ್ ಮಾಡ್ತಾಳ ಆಕಿ? ನಾನು ಮದುವೆ ಆಗ್ಬೇಕಾಗಿತ್ತು, ನಾವ್ ಹಂಗಿದ್ವಿ, ನಾವ್ ಹಿಂಗಿದ್ವಿ ಅಂತ ಬೇಕು ಬೇಕಂತ ನಮ್ ತಲೆ ಕೆಡ್ಸತ್ತಾಳಕಿ. ನೀ ಯಾಕೆ ಬೇಜಾರ್ ಮಾಡ್ಕೊಳಕತ್ತೀಯ? ಹೋಗ್ಲಿ ಬಿಡ. ನೋಡಿ ನಾ ಆಕಿ ಹೆಂಗದ, ಒಟ್ಟ ಚಮ್ಮಕ್ ಚಲೋ ಇದ್ದಂಗದಾಳ. ಆಕಿ ಡ್ರೆಸ್, ಆಕಿ ಪ್ಯಾಂಟ್, ಅದ ಅಂಗಿ. ಅತ್ತಿಯರ್ ನಮಗ್ ಬೈತಾರ, ಆಕಿ ನೋಡ ಏನ್ ಅನ್ನೋದಿಲ್ಲ ಆಕಿಗೆ. ಗತ್ಕೊಂತ ಕುಂತ ನಡೆಯೋದೇ ಇಲ್ಲ. ಆಕೆ ಹೆಂಗಿರ್ತಾಳ ಆಕಿಗೆ ನಾವು ಆಕೆ ಹೆಂಗ್ ಮಾತಾಡ್ತಾಳ ಹಂಗ ಆಕಿಗೆ ಕೌಂಟರ್ ಕೊಟ್ಟ ಮಾತಾಡಿದ್ರೆ ಸರಿ ಹೊಂತತಿ. ಅಂದ್ರೆ ನಮ್ಮ ತಂಟೆಗೆ ಬರಂಗಿಲ್ಲ ಆಕಿ, ಇಲ್ಲ ಅಂದ್ರೆ ಜಾಸ್ತಿನೇ ಜಿಗಿದಾಡ್ತಾಳ.
ಹಂಗೇನಲ್ಲ ಬಿಡ ಸೌಮ್ಯ, ಆಕಿ ಎಷ್ಟು ಇದನ್ನ ಮಾಡ್ತಾಳ ನೋಡು. ನಾನೇ ಮದುವೆ ಆಗ್ಬೇಕಾಗಿತ್ತಂತ ಆಕೆಂತಾಳ. ಇವ್ ನಿಮ್ಮ ಮಾವರು ಸುಮ್ಮನೆ ಆಗು, ಒಂದ್ಸತಿ ಹೇಳಿ ಸುಮ್ಮನೆ ಆಗಿರ್ಬೇಕಿಲ್ಲ. ನಾವು ಅಲ್ಲಿ ಓಡಾಡ್ತಿದ್ವಿ, ನಾವು ಇಲ್ಲಿ ಓಡಾಡ್ತಿದ್ವಿ, ನಾವು ಹಂಗಿದ್ವಿ ಹಿಂಗಿದ್ವಿ, ಎಲ್ಲಿ ಹೋದ್ರು ಈಗಿನ ಕರ್ಕೊಂಡು ಹೋಗಿದ್ನಿ ಅಂತಾನ. ಅಕಸ್ಮಾತ್ ಇವತ್ತು ಅತ್ತಿ ಇರಲಿಲ್ಲ ಅಂದ್ರೆ ಪಾರ್ಲರ್ಗೆ ಅವನ ಕರ್ಕೊಂಡು ಹೋಗಿದ್ನ, ಏನು ಮಾಡ್ತಿದ್ನ?
ಅಲ್ಲ ಅಕ್ಕ, ನೀ ಹಿಂಗೆ ಬೇಜಾರು ಮಾಡ್ಕೊಂಡು ಕುತ್ಕೊಂಡ್ರೆ ಆಕಿ ಮಾತಾಡ ಸಲ್ಲಿಸಿದತೆ. ನೀ ಯಾಕೆ ಟೆನ್ಷನ್ ಮಾಡ್ಕೊಳಕತ್ತಿದಿ? ಮತ್ತು ನಮ್ಮನ್ನ ಮೂಲಿ ಗುಂಪಿನ ಮಾಡ್ತಾರ ಅವ್ರು. ನಾವ ಚಂತೆಗೆ ಹಂಗ್ರಿ ಹಿಂಗ್ರಿ ಅಂತ ಇವ್ರು ಜಾಸ್ತಿ ಪ್ರೀತಿ ತೋರಿಸಿದ್ರ ಆಕಿ ಮ್ಯಾಗಿಂದ ಇದು ಕಮ್ಮಿ ಆಗತ್ತೆ. ಮತ್ತೆ ನಾವು ಬೇಜಾರು ಮಾಡ್ಕೊತ ಕುತ್ಕೊಂಡಿವಿ ಅಂತಂದ್ರೆ ಆಕಿ ನಮ್ಮನ್ನ ಬಿಡ್ತಾರ, ಆಕಿ ಹಿಂದಿನ ಅಡ್ಡಾಡ್ತಾರ ನೋಡು. ನೀ ಯಾಕೆ ಹಿಂಗೆ ಮಾಡ್ಕೊಂಡು ಕುಂದಿರ್ತಿದಿ? ಮಾಮಾರ್ ಬಂದ್ರೆ ಅಂದ್ರೆ ಚಂತೆ ಪ್ರೀತಿಯಿಂದ ತಿನ್ಸೋದು ಉಣ್ಸೋದು ನೀನೇ ಮಾಡ್ಬೇಕು. ಆಕಿ ಏನ್ ಇವತ್ತು ಬಂದಾಳ, ನಾಳೆ ಹೋಗ್ತಾಳ. ಅದು ಬಂದತಿ ಬಂದ ಅತ್ತಿಯಾರು ನೋಡಂಗ ಹೋಗೈತೆ ಅಂತ ನೋಡ್ಕಾಸ್ ಹೋಗ್ಬಿಡ್ಬೇಕಿಲ್ಲ ಅವ್ರ ಅಪ್ಪನ ಜೋಡಿ ವಾಪಸ್. ಮತ್ತೆ ಇಲ್ಲೇ ಜಾಂಡ ಊರ್ ಬಿಟ್ಟಾಳ. ಯಾವಾಗ ಹೋಗತಿ ಏನೈತಿ? ಅದೊಂದು ಬಂದಿದ್ ಪೀಡ ಊರ್ ಪೀಡ.
ಅಲ್ಲ ಸೌಮ್ಯ, ಆಕಿಗೆ ಏನಕ್ಕೆ ಬೈಬೇಕ ನಾವು? ನಿಮ್ಮ ಮಾವ ನಮ್ಮ ಲವ್ ಮ್ಯಾರೇಜ್ ಮಾಡ್ಕೊಂಡ್ ಬಂದಾನಿಲ್ಲ, ಅವ್ರ ತಮ್ಮನು ನಿನ್ನ ಲವ್ ಮ್ಯಾರೇಜ್ ಮಾಡ್ಕೊಂಡಾನ, ಇವ ಅಣ್ಣನು ನನ್ನ ಲವ್ ಮ್ಯಾರೇಜ್ ಮಾಡ್ಕೊಂಡ್ ಬಂದಾನ. ಇವನ್ ಸಂಬಂಧ ನಾವು ನಮ್ಮ ಫ್ಯಾಮ್ಲಿ ಎಲ್ಲ ಬಿಟ್ಕೊಟ್ಟು ಬಂದೇವಿ. ಇವತ್ತಿನವರೆಗೂ ಇದ್ದೂರಾಗ ಐತಿ ನನ್ನ ಮನೆ, ತವ್ರ ಮನೆ ಅಂದ್ರೂ ಒಂದು ದಿನ ನಾ ಹಣಿಕೆ ಹಾಕೋದಿಲ್ಲ. ಅವ್ರಂತಿ ಬಿಡ ಬಿಟ್ಟ ಬಿಟ್ರೆ ಮಗಳು ಸತ್ತಾಳ ಅಂತ ಯಾರು ಒಂದಿನನೂ ಬಂದು ನೋಡಿಲ್ಲ, ಏನಿಲ್ಲ. ಅಂಥವದಾವೆಲ್ಲ ಈಗ ಇವಂಗರ ಗೊತ್ತಾಗೋದಿಲ್ಲಣ್ಣ.
ಅಕ್ಕ, ಅಂತದೇನ ಆಗಿಲ್ಲ ಇನ್ನು. ನೀ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಬರ್ಲ್ಗಪ್ಪಕಿನ ನಾಳಿಂದ ಮಾಡೋಣ. ಆಕಿ ಏನ್ ಮಾಡ್ತಾಳ ನಾವು ಅದನ್ನ ಜಾಸ್ತಿನ ಮಾಡೋಣ. ಯಾಕೆ ತಲೆ ಕೆಡ್ಸ್ಕೊತಿದಿ?
ಅದು ನಾನು ಯಾಕೆ ಅಳಬೇಕು? ಆಕಿನ ಅಳಿಸ್ಬೇಕು. ನಾವೇನು ಅನ್ಲಂಗ ನಾವು ಸುಮ್ಮನೆ ಅದೇವಿ. ಆಕಿ ತಂಟೆಗೆ ಹೋಗ್ಲಂಗ ಆದ್ರೂ ಜಿಗ್ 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 ಜಿಗದ್ ಓಡಾಡಿ ಓಡಾಡಿ ನಡ್ ನಡ್ಕ ನಡ್ ನಡ್ಕ ಬರ್ತಾಳಲ್ಲ, ಆಕಿನ ತಾನಾಗ್ಲೇ ಹೋಗುವಂಗ ನಾವ ಮಾಡಕ್ ಸುಮ್ಕಿರು.